ಕರ್ತವ್ಯವೆಂಬ ವೇಷವನ್ನು ಧರಿಸಿದರು. ಚಂದಿರ ಬರುವ ಸಮಯಕ್ಕೆ ಅದನ್ನು ತ್ಯಜಿಸಿದರು. ಕೆಲಸದ ಕಹಳೆ ಊದಿ ಊದಿ ಖಾಲಿಯಾಗಿತ್ತು ಉದರಚೀಲ. ಪರಮಾತ್ಮ ಕೊಟ್ಟಷ್ಟು ಇಷ್ಟಪಟ್ಟು ಸೇವಿಸಿದರು. ದಣಿದಿದ್ದ ದೇಹ ಬಯಸಿತು ನಿದ್ರೆಯ. ಅವರಿಗೆ ಗೊತ್ತಿರಲಿಲ್ಲ ಈ ನಿದ್ರೆ ಶಾಶ್ವತ ಎಂದು. ಮಳೆರಾಯನ ಆರ್ಭಟಕ್ಕೆ ಕುಸಿಯಿತು ಗುಡ್ಡ. ಅಡ್ಡವಾಗಿದ್ದ ಮಣ್ಣಿನ ಬೆಟ್ಟ ಕರಗಿತು. ಅಬ್ಬರಿಸುತ್ತಿದ್ದ ಜಲಧಾರೆ ಊರನ್ನು ಮುತ್ತಿಗೆ ಹಾಕಿತು. ರಭಸದ ಹಾದಿ ಆರಿಸಿಕೊಂಡಿದ್ದ ಮಳೆರಾಯನಿಗೆ ನಿಲ್ಲುವ ತಾಳ್ಮೆ ಇರದೆ ಹೋಯಿತು. ಮಳೆರಾಯನ ವಿಶ್ವರೂಪದಿಂದ ನಿದ್ರೆಗೆ ಶರಣಾಗಿದ್ದ ಜೀವಗಳಿಗೆ, ದೇಹಗಳಿಗೆ ಉಸಿರಿನ ದಿಗ್ಬಂಧನ. ಮೇಲೆ ಎದ್ದೇಳಲಾರದೆ, ನಿಲ್ಲಲಾರದೆ ನಿಂತು ಹೋಯಿತು ಉಸಿರಾಡುತ್ತಿದ್ದ ಯಂತ್ರ. ಯಮಧರ್ಮರಾಯನು ಒಂದು ಅವಕಾಶ ಕೊಟ್ಟರು ಆಗದೆಂದ ಮಳೆರಾಯ ಧಿಕ್ಕರಿಸಿದನು. ಆಶ್ರಯವಾಗಿದ್ದ ಸೂರು ಸಾವಿನ ತೇರಾಯಿತು. ವಿಶ್ರಾಂತಿ ಬಯಸಿದ್ದ ಜೀವಕ್ಕೆ ಚಿರಶಾಂತಿ ಲಭಿಸಿತು. ರಾತ್ರಿ ಕಳೆದು ಹಗಲು ಬಂತು. ಆದರೆ ಜೀವಗಳ ಸಾವಿನ ಲೆಕ್ಕ ಮಾತ್ರ ಸಿಕ್ಕಿತು.